Parivara Kitchenಗೆ ತಮಗೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತು ಆರೋಗ್ಯಕರವಾದ ರಾಗಿಯಿಂದ ಆರೋಗ್ಯಕರವಾದ breakfast ಮಾಡುವ ವಿಧಾನಗಳನ್ನು ನೋಡ್ಕೊಳ್ಳೋಣ. ಈ ಒಂದು ಹಿಟ್ಟು ಮಾಡಿಕೊಂಡ್ರೆ ಇದರಿಂದ ಹಲವು ವಿಧದ ಬ್ರೇಕ್ಫಾಸ್ಟನ್ನು ನೀವು ಕ್ಷಣದಲ್ಲಿಯೇ ಮಾಡ್ಕೊಳ್ಬೋದು. ಅಂತಹ ಒಂದು ರೆಸಿಪಿಯನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಇದಕ್ಕೆ ಯಾವೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡ್ಕೊಳ್ಳೋಣ. ಆರು ಗಂಟೆ ನೆನೆಸಿರುವಂಥ ಒಂದು ಕಪ್ ರಾಗಿ ತಗೊಂಡಿದ್ದೇನೆ. ನಂತರ ಅರ್ಧ ಕಪ್ ಅವಲಕ್ಕಿ, ಇದೊಂದು ಹದಿನೈದು ನಿಮಿಷ ನೆನೆಸಿ ಇರುವಂಥದ್ದು. ಎರಡು ಟೀ ಚಮಚ ಮೆಂತೆ ಬೀಜ, ಇದು ಕೂಡ ಆರು ಗಂಟೆ ನೆನೆಸಿರುವಂಥದ್ದು. ರುಚಿಗೆ ಬೇಕಾಗುವಷ್ಟು ಉಪ್ಪು. ಈಗ ನೆನೆಸಿರುವಂತಹ ರಾಗಿ ಹಾಗೆಯೇ ಅವಲಕ್ಕಿ ಮತ್ತು ಮೆಂತೆ ಎಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ಮೆಂತೆಯನ್ನು ನೆನೆಸುವಾಗಲೇ ತೊಳೆದು ಶುದ್ಧ ನೀರಿನಲ್ಲಿ ನೆನೆಸಿಟ್ರೆ ನೀರು ಸಮೇತವಾಗಿ ಹಾಕ್ಕೊಳ್ಬೋದು. ನಾನಿಲ್ಲಿ ನೀರು ಸಮೇತವಾಗಿ ಹಾಕ್ಕೊಂಡಿದ್ದೇನೆ. ಇನ್ನು ರುಬ್ಬಲಿಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಗೆ ಅರ್ಧ ಕಪ್ ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು. ಹಿಟ್ಟು ತುಂಬ ತೆಳ್ಳಗೆ ಮಾಡ್ಕೊಳ್ಬೇಡಿ. ನಾವು ಸೆಟ್ ದೋಸೆ ಎಲ್ಲ ಮಾಡುವಾಗ ಯಾವ ಹದದಲ್ಲಿ ಇರ್ತದೆ ಆ ಹದದಲ್ಲಿ ಇರಲಿ. ಈಗ ಇದನ್ನೊಂದು ಬೌಲಿಗೆ ಹಾಕ್ತಾ ಇದ್ದೇನೆ. ಇದರಿಂದ ಹಲವು ವಿಧದ ಬ್ರೇಕ್ಫಾಸ್ಟನ್ನು ಮಾಡ್ಕೊಳ್ಬೋದು. ನೋಡಿ, ಈ ತರಹ ಹಿಟ್ಟು ದಪ್ಪ ಇರಲಿ, ತೆಳ್ಳಗೆ ಮಾಡ್ಕೊಳ್ಳೋದು ಬೇಡ. ಇದನ್ನೀಗ ಒಂದು ನಾಲ್ಕರಿಂದ ಐದು ನಿಮಿಷ ಚೆನ್ನಾಗಿ ಕಲಸಿಕೊಳ್ಬೇಕು. ಕೈಯಿಂದನೇ ಕಲಸ್ಕೊಂಡ್ರೆ ಒಳ್ಳೆಯದು, ಬೇಗನೆ ಹಿಟ್ಟು ಹುದುಗ್ ಬರ್ತದೆ ಕೈಯಿಂದ ಕಲಸ್ಕೊಂಡ್ರೆ. ನಾನಿಲ್ಲಿ ಇವತ್ತು ಸ್ಪೂನಿಂದ ಕಲಸ್ಕೊಳ್ತಾ ಇದ್ದೇನೆ. ಇದನ್ನೀಗ ಹುದುಗ್ ಬರಲಿಕ್ಕೆ ಮುಚ್ಚಳ ಮುಚ್ಚಿಬಿಟ್ಟು ಒಂದು ಆರಿಂದ ಎಂಟು ಗಂಟೆ ಇಟ್ಕೊಳ್ಬೇಕು. ರಾಗಿ ಬೇಗನೆ ಹುದುಗ್ ಬರ್ತದೆ. ಈಗ ಒಂದು ಎಂಟು ಗಂಟೆಯ ನಂತರ, ಅಂದರೆ ನಾನು ರಾತ್ರಿ ರುಬ್ಬಿ ಬೆಳಗ್ಗೆ ಮಾಡ್ತಾ ಇದ್ದೇನೆ ಇದರಿಂದ ತಿಂಡಿ. ನೋಡಿ, ಚೆನ್ನಾಗಿ ಹುದುಗ್ ಬಂದಿದೆ. ಈ ಒಂದು ಹಿಟ್ಟು ಈ ತರಹ ರೆಡಿ ಮಾಡಿಕೊಂಡ್ರೆ ಇದರಿಂದ ಮಸಾಲೆ ದೋಸೆ, ಕ್ರಿಸ್ಪಿ ದೋಸೆ, ಸೆಟ್ ದೋಸೆ, ಆಪಂ, ಪಡ್ಡು, ಹಾಗೆಯೇ ನಾವು ಬೇರೆ ಇಡ್ಲಿ, ಕಡುಬು, ತಟ್ಟೆ ಇಡ್ಲಿ ಈ ತರಹದ ಬ್ರೇಕ್ಫಾಸ್ಟನ್ನೆಲ್ಲ ತಯಾರು ಮಾಡ್ಕೊಳ್ಬೋದು. ತುಂಬಾ ರುಚಿಯಾಗಿರ್ತದೆ. ಇದರಲ್ಲಿ ನೋಡಿ ಉದ್ದಿನ ಬೇಳೆ ಕೂಡ ನಾವು ಸೇರಿಸಿಲ್ಲ, ಕೇವಲ ಅವಲಕ್ಕಿ ಮತ್ತು ಮೆಂತೆ, ರಾಗಿ ಮೂರು ಪದಾರ್ಥಗಳನ್ನು ಮಾತ್ರ ಸೇರಿಸಿ ರುಬ್ಕೊಂಡಿರೋದು. ನಾನಿಲ್ಲಿ ಒಂದು ಬಾಣಲೆಗೆ ತೆಂಗಿನೆಣ್ಣೆ ಹಾಕಿ ಬಿಸಿಯಾಗಲಿಕ್ಕೆ ಇಟ್ಟಿದ್ದೆ. ಆ ಬಾಣಲೆಗೆ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಈ ತರಹ ತಿರುಗಿಸಿ ಇದನ್ನೀಗ ಬೇಯಿಸ್ಕೊಳ್ತಾ ಇದ್ದೇನೆ. ಮುಚ್ಚಳ ಮುಚ್ಚಿಬಿಟ್ಟು ಇದನ್ನು ಸಣ್ಣ ಉರಿಯಲ್ಲಿ ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು. ನಂತರ ನೀವು ಬೇಕಿದ್ರೆ ತಿರುಗಿಸಿ ಹಾಕ್ಬೋದು, ನಾನು ತಿರುಗಿಸಿ ಹಾಕಿಲ್ಲ. ಮೇಲಿಂದ ಬೇಕಿದ್ರೆ ಸ್ವಲ್ಪ ತುಪ್ಪ ಹಾಕಿದರೆ ಫ್ಲೇವರ್ ಇನ್ನೂ ಕೂಡ ಚೆನ್ನಾಗಿ ಬರ್ತದೆ. ಇದೇ ಹಿಟ್ಟಿನಿಂದ ನೋಡಿ ಎಷ್ಟು ಚೆನ್ನಾಗಿ ಕಣ್ಣು ಕಣ್ಣು ಬಿಟ್ಟು ಬಂದಿದೆ ನೋಡಿ. ಇದೇ ಹಿಟ್ಟಿನಿಂದ ನೀವು ಸೆಟ್ ದೋಸೆ ಕೂಡ ಮಾಡ್ಕೊಳ್ಬೋದು. ಅಂದರೆ ಡೈರೆಕ್ಟ್ ತವದಲ್ಲಿ ಇದೇ ಹಿಟ್ಟನ್ನು ಹಾಕಿ ಮಾಡ್ಕೊಳ್ಬೋದು. ನಾನಿವತ್ತು ಆಪಂ ತರಹ ಮಾಡ್ಕೊಂಡಿರೋದು. ಅಂದರೆ ದಿನ ದೋಸೆ ಮಾಡುವಾಗ ಸ್ವಲ್ಪ ನೋಡುವಾಗ ಡಿಫ್ರೆಂಟ್ ಇರಲಿ ಅಂತ ಈ ತರಹ ಮಾಡ್ಕೊಂಡಿದ್ದೇನೆ. ಹಾಗೆಯೇ ಇದರಿಂದ ಮಸಾಲೆ ದೋಸೆ ಮಾಡ್ಕೊಳ್ಬೋದು, ಪಡ್ಡು ಮಾಡ್ಕೊಳ್ಬೋದು, ಇಡ್ಲಿ ಮಾಡ್ಕೊಳ್ಬೋದು, ತಟ್ಟೆ ಇಡ್ಲಿ ಮಾಡ್ಕೊಳ್ಬೋದು. ಈ ಒಂದು ಹಿಟ್ಟಿನಿಂದ ಎಲ್ಲವನ್ನೂ ನೀವು ಮಾಡ್ಕೊಳ್ಬೋದು. ಎಲ್ಲವೂ ಕೂಡ ರುಚಿಯಾಗಿಯೇ ಬರ್ತದೆ. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ಮತ್ತೆ ಇನ್ನೊಂದು ಒಳ್ಳೆಯ ರೆಸಿಪಿ ಜೊತೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.